ನನ್ನ ಹೆಸರು ವಸಂತಮ್ಮ ಅಂತ. ಇದು ಪ್ರಾಡಕ್ಟು ಚೆನ್ನಾಗಿದೆ. ಇದು ನೇರಳೆಹಣ್ಣಿಂದು. ಇದು ಇನ್ಸ್ಟಾಗ್ರಾಮಲ್ಲಿ ನಮ್ಮ ನೋಡಿಬಿಟ್ಟು ನಮ್ಮ ಮಗನ ತರಿಸ್ಕೊಂಡೆ. ಸುಮಾರು ಐದು ವರ್ಷದಿಂದ ಬಿ ಪಿ ಶುಗರ್ ಇತ್ತು. ನಾವೆಲ್ಲ ಹಾಸ್ಪಿಟ್ಲೆಲ್ಲ ತಿರುಗಿದ್ವಿ, ವಾಸಿ ಆಗಲಿಲ್ಲ. ಈ ಪ್ರಾಡಕ್ಟ್ ತಗೊಂಡ್ಮೇಲೆ ವಾಸಿ ಆಗಿದೆ. ತಗೊಂಡು ಆರು ತಿಂಗಳಾಗಿ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಬೆನಿಫಿಟ್ಸ್ ಇದೆ. ನಾವೆಲ್ಲ ಥರದ್ದು ಮಾತ್ರೆ ತಗೊತಾ ಇದ್ದೆ. ಇವಾಗ ತಗೊ ಇದನ್ನು ಕುಡ್ದಾದ್ಮೇಲೆ ತಗೊಂಡ್ಮೇಲೆ ವಾಸಿ ಆಗೈತೆ. ಕಣ್ಣು ನಮಗೆ ಮಂಜು ಮಂಜು ಆಗ್ತಾಯಿತ್ತು. ಅದನ್ನೆಲ್ಲ ಡಾಕ್ಟ್ರ್ ಎಲ್ಲ ಕಡೆಗೂ ಹಾಸ್ಪಿಟ್ಲೆಲ್ಲ ಹೋಗಿ ಬಂದಿದ್ದೀವಿ ನಾವು ಸುತ್ತಾರ್ದು. ಆಮೇಲೆ ಇದನ್ನು ಯೂಸ್ ಮಾಡಿದ ಮೇಲೆ ನಮಗೆ ಅದೆಲ್ಲ ಹುಷಾರಾಗೈತೆ. ಇವಾಗ ನಮ್ಮ ಕುಟುಂಬದವರೆಲ್ಲ ತಗೊಂಡು ನಾವು ಯೂಸ್ ಮಾಡ್ತಾಯಿದ್ವಿ, ಅವ್ರಿಗೂ ಓಕೆ ಆಗೈತೆ. ಬಿ ಪಿ, ಶುಗರು, ಕಾಲು ನೋವು, ಕಣ್ಣು ಮಂಜು ಎಲ್ಲ ಇದ್ದರೆ ಹುಷಾರಾಗುತ್ತೆ. ನಾನು ಸುಮಾರು ಹಾಸ್ಪಿಟ್ಲಿಂದ ಸುತ್ತಾಡ್ಕೊಂಡು ಇದನ್ನು ತಗೊಂಡಿದ್ದೀನಿ, ನಮಗೆ ಕಮ್ಮಿ ಆಗಿದೆ. ನೀವು ಯೂಸ್ ಮಾಡಿ, ನಿಮಗೂ ಕಮ್ಮಿ ಆಗುತ್ತೆ.